ನಗರದ ಮಲ್ಲಿಕಾರ್ಜುನ ಗಲ್ಲಿಯಲ್ಲಿ ಶ್ರದ್ಧಾ ಭಕ್ತಿಯಿಂದ ಜರುಗಿದ ಶ್ರೀ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಮಲ್ಲಿಕಾರ್ಜುನ ಗಲ್ಲಿಯ ಶ್ರೀ ದಾನಮ್ಮ ದೇವಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಐತಿಹಾಸಿಕ ಓಲೇಮಠದ ವತಿಯಿಂದ ಶ್ರಾವಣ ಮಾಸದ ಪ್ರಯುಕ್ತ ಜಮಖಂಡಿ ನಗರದಲ್ಲಿ ಜುಲೈ ಇಪ್ಪತ್ತೈದರಿಂದ ಆಗಸ್ಟ್ ಇಪ್ಪತ್ತರವರೆಗೆ ಪ್ರತಿ ಓಣಿಗೊಂದು ದಿನ ವಚನ ಶ್ರಾವಣ ಕಾರ್ಯಕ್ರಮ ಹದಿನೆಂಟನೇ ದಿನ ಮಲ್ಲಿಕಾರ್ಜುನ ದೇವಸ್ಥಾನದ ಸಭಾಭವನದಲ್ಲಿ ಜರುಗಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ಮುತ್ತಿನ ಕಂತಿ ಮಠದ ಶಭ್ರ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶ್ರೀಗಳು, ಓಲೆ ಮಠದ ಶ್ರೀ ಆನಂದ ದೇವರು, ಗೊರವನಕೊಳ್ಳ ಮಠದ ಸಿದ್ದಪ್ಪ ಶ್ರೀಗಳು, ಉಪನ್ಯಾಸಕವನ್ನ ನಗರಸಭೆ ಮಾಜಿ ಸದಸ್ಯ ಶ್ರೀಶೈಲ್ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆ ಮುಖ್ಯೋಪಾಧ್ಯಾಯ ನಾರಾಯಣ ಶಾಸ್ತ್ರಿ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ವಿಶ್ವಗುರು ಬಸವಣ್ಣನವರ ಹಾಗೂ ಶರಣೆ ಅಕ್ಕ ಮಹಾದೇವಿಯ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಆಯ್ದಕ್ಕಿ ಲಕ್ಕಮ್ಮ ವಚನ ಏಸಕ್ಕಿ ಆಸೆ ನಿಮಗೇಕೆ ಎಂಬ ವಿಷಯದ ಬಗ್ಗೆ ನಾರಾಯಣ ಶಾಸ್ತ್ರಿ ಅವರು ಉಪನ್ಯಾಸವನ್ನು ನೀಡಿದರು. ಶ್ರೀ ಆನಂದ ದೇವರು ಹಾಗೂ ಮುತ್ತಿನ ಕಂತಿ ಶ್ರೀಗಳು ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದರು. ಗೋಪಾಲ ತಬಲಾದರ ಹಾಗೂ ಸರಸ್ವತಿ ಸಬ್ರದ ಅವರು ಪ್ರಾರ್ಥನೆ ಗೀತೆಯನ್ನ ಹಾಡಿದರೆ, ಕಾರ್ಯಕ್ರಮದ ನಿರೂಪಣೆ ಬಸವರಾಜ ಬಳಗಾರ್ ಮಾಡಿದರೆ, ಸ್ವಾಗತವನ್ನ ಶ್ರೀಶೈಲ್ ಪಾಟೀಲ್ ಮಾಡಿದರು. ವಂದನಾರ್ಪಣೆಯನ್ನ ಚಿದಾನಂದ ಸಿದ್ದಾಪುರ್ ಮಠ್ ಮಾಡಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ನಗರದ ಪ್ರಮುಖರು ಹಾಗೂ ಗುರು ಹಿರಿಯರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಈ ಮಲ್ಲಿಕಾರ್ಜುನ ಟ್ರಸ್ಟ್ನ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಶಟಸ್ಥಲ ಮುನಿ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳ ಪಾದಗಳಿಗೆ ಅನಂತ ಕೋಟಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಗೊರವಿನ ಪರಮ ಪೂಜ್ಯರು, ನಮ್ಮ ಅಜ್ಜರ ಏನು ಗೊರವಿನ ಕೊಳದೊಳಗ ಕೊನೆಯ ಕ್ಷಣದೊಳಗ ಅಲ್ಲೇ ಲಿಂಗೈಕ್ಯವಾದರು. ಅವ್ರು ಲಿಂಗೈಕ್ಯ ಆಗುವಂತ ಸಂದರ್ಭದೊಳಗ ಅಜ್ಜವರ ಅವರು ಸೇವೆ ಮಾಡ್ತಿದ್ರು. ಅವರು ಕೂಡ ಇವತ್ತಿನ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಕೂಡ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಬಹಳ ಅದ್ಭುತವಾಗಿ ಉಪನ್ಯಾಸ ನೀಡಿರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯವರು. ಜನಪದ ಮಾಮರ ಎತ್ತನ ಕೊಯ್ಲಿ ಅಂತ ಅವರ ಹೇಳ್ಬಿಟ್ರು. ಅವ್ರ ಮಕ್ಕಳು ಇಲ್ಲಿ ಹಂಗ ಮೈ ಬಿದ್ದು ಹೋಗ್ತಿದ್ದಂತ ಬಹಳ ಅದ್ಭುತವಾಗಿ ಇವತ್ತಿನ ವಿಷಯದ ಬಗ್ಗೆ ಉಪನ್ಯಾಸವನ್ನು ನೀಡಿರ್ತಕ್ಕಂಥ ಆ, ಸಾಹಿತಿಗಳು ಚಿಂತಕರಾದ ನಾರಾಯಣ ಶಾಸ್ತ್ರಿಗಳಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಈ ಮಲ್ಲಿಕಾರ್ಜುನ ಈ ದೇವಸ್ಥಾನ ಈ ಟ್ರಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಇವತ್ತಿನ ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ತಯಾರು ಮಾಡಿರ್ತಕ್ಕಂಥ ನಮ್ಮ ಶ್ರೀಶೈಲ್ ಪಾಟೀಲ್ ಅವರಿಗೆ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ಸಂಗೀತ ಕಲಾವಿದರಾದ ರಾಮಕೋಟಿ ಸರಸ್ವತಿ ಸಭೆಯವರಿಗೆ, ತಬಲಾ.
ವಾದಕರಾದ ನಮ್ಮ ತುಳಜಾಪುರ ಅವರಿಗೆ, ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ, ದೃಶ್ಯ ಮಾಧ್ಯಮದವರಿಗೆ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶರಣ ಬಳಗವೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಎಲ್ಲರಿಗೂ ಸ್ಪಷ್ಟ ಕೇಳಕತ್ತೈತೆ. ಇವತ್ತಿನ ವಿಷಯ ಈಸಕ್ಕಿ ಆಸೆ ನಿನಗೆ. ಹೈದರಾಬಾದ್ ಲಕ್ಕಮ್ಮನವರು ಅವರ ಪತಿಯಾಗಿರ್ತಕ್ಕಂಥ ಮಾರಯ್ಯನವರಿಗೆ ಹೇಳುವಂತ ಮಾತು ಇದು. ಯಾವ ಪ್ರಸಂಗ ಅಂತಂದ್ರ, ಹೈದರಾಬಾದ್ ಮಾರಯ್ಯನವರು ಜಾಸ್ತಿ ಅಡಿಗೆಯನ್ನು ತೆಗೆದುಕೊಂಡು ಬಂದಾಗ ಅವಾಗ ಹೈದರಾಬಾದ್ ಲಕ್ಕಮ್ಮವ್ರು ಹೇಳ್ತಾರ, ಇಂಥ ಇಂಥ ಅಕ್ಕಿ ಇವತ್ತು ಯಾಕೆ ಜಾಸ್ತಿ ತರ್ತಿ, ಇದರ ಆಸೆ ಯಾಕೆ ಬೇಕಾಗಿತ್ತು ಅಂತ ತಿಳ್ಕೊಂಡು ಲಕ್ಕಮ್ಮನವರು ಮಾರಯ್ಯನವರಿಗೆ ಕೇಳ್ತಾರೆ, ನಿಮ್ಮ ಮನ್ಯಾಗ ನಿಮ್ಮ ಗಂಡ ಏನಾದ್ರು ಒಂದ್ ಸ್ವಲ್ಪ ಜಾಸ್ತಿ ರೊಕ್ಕ ಇನ್ನೊಂದ್ ಸ್ವಲ್ಪ ಹಣ ಜಾಸ್ತಿ ಕೊಡಪ್ಪ, ಬಂಗಾರ ಸಿಗಿತ್ತಪ್ಪ, ಖುಷಿ ನಿಮ್ಮ ಗಂಡ ಎಲ್ಲಿಂದ ಚೆನ್ನಾಗಿ ಕೆಲಸ ಮಾಡಿದಂತ, ಏನು ಭ್ರಷ್ಟಾಚಾರದಿಂದ ಇದು ಯಾರು ಶರಣರಿಗೂ ನಮ್ಮ ಮಾನವರಿಗೂ ಮನುಷ್ಯರಿಗೂ ಏನು ವ್ಯತ್ಯಾಸ ಅಂತ ನಾವು ಸಹಿತ ಅರ್ಥ ಮಾಡ್ಕೊಳ್ಳೋದು. ನಾವೆಲ್ಲ ಬರೇ ಆಸೆ ಆಸೆ ಆಸೆಗಾಗಿ ಸಾಯತ್ತೇವೆ. ಆಸೆಗಾಗಿ ಸತ್ತವರು ಕೋಟಿ, ಒಂದು ಹೆಣ್ಣು ಮಣ್ಣಿಗಾಗಿ ಸತ್ತವರು ಕೋಟಿ, ವೇಶ್ವರ ನಿನಗಾಗಿ ಸತ್ತವರನ್ನು ನಾನೊಬ್ಬರನ್ನು ಪ್ರಭುಗಳು ಹೇಳ್ತಾರೆ. ನಾವೆಲ್ಲ ಎಲ್ಲಿ ಸಾಯಕ್ಕೆ ಆಸೆ ಮಾಡ್ಕತ್ತೀವಿ, ಒಣ್ಣಿಗಾಗಿ ಮಾಡಕತ್ತೀವಿ, ಎಣ್ಣಿಗಾಗಿ ಮಾಡಕತ್ತೀವಿ, ಮಣ್ಣಿಗಾಗಿ ಆಸೆ ಮಾಡಕತ್ತೀವಿ. ಯಾರಾದ್ರೂ ದೇವರಿಗಾಗಿ ಆಸೆ ಮಾಡಿ ಸತ್ತವರ, ದೇವರಿಗಾಗಿ ಆಸೆ ಮಾಡುವುದು ಸತ್ತವರು ಯಾರು ಇಲ್ಲ. ಆದ್ರೆ ದೇವರಿಗಾಗಿ ಆಸೆ ಮಾಡಿದ್ರಲ್ಲ ಅವ್ರಿಗೆ ಈ ಭೂಮಿ ಒಳಗೆ ಅಜರಾಮರವಾಗತ್ತೆ. ಉದಾಹರಣೆ ಹೇಳ್ಬೇಕಾಗಿತ್ತಂದ್ರೆ ಮಲ್ಲಮ್ಮ, ಸೊಲ್ಲಾಪುರದ ಸಿದ್ದರಾಮ ಶಿವಯೋಗಿ ಮಲ್ಲಯ್ಯನ ಕಾಣಬೇಕಂತ ತಿಳ್ಕೊಂಡು ಆಸೆ ಮಾಡಿ ಹೋದ, ಗುಡ್ಡ ಗುಡ್ಡಗಳನ್ನು ತಿರುಗಾಡಿದ, ಸಿದ್ದರಾಮ ಎಲ್ಲ ಕಡೆ ತಿರುಗಾಡಿ ಮಲ್ಲಯ್ಯ ಸಿಕ್ಕಿಲ್ಲ. ಕೊನೆಗೆ ಒಂದು ಗುಡ್ಡದ ಮಧ್ಯದೊಳಗ ಕುಳಿತನ ಮಲ್ಲಯ್ಯ ಇಲ್ಲಿಂದ ಅವಾಗ ತಿಳ್ಕೊಂಡು ಕುಳಿತ. ಅವಾಗ ಮಲ್ಲಯ್ಯ ಸಾಕ್ಷಾತ್ ಮಲ್ಲಯ್ಯ ಆ ಸಿದ್ದರಾಮನ ಭಕ್ತಿಯ ಒಲವು ಅವನ ಕೈ ಮೇಲೆ ತರ್ತಾನ. ಆ ಸಿದ್ದರಾಮನ ಕೈ ಮೇಲೆ ತರ್ತಾನ. ಅವನು ಇತಿಹಾಸ.